ತಂಗಿ ಹೊಸ್ದಾಗ್ಯದಿ, ಆ ಸಣ್ಣಕ್ಕಿದಿ, ಹೊಸ ಹೊಸ ಗಾಡಿ ನಿನಗ ಇರ್ಲಿ ಅವು.
ಹ್ಞೂ ರೀ. ಹಾ, ಹೊಸ ಹೊಸ ಗಾಡಿ,
ಹೊಸ ಹೊಸ ಬ್ಯಾತನ ಹೊಡಿ ನೀನು, ನಮ್ಮ ಕಡೆ ಹಳಿವ ಇರ್ಲಿ.
ಹಾ, ಒಟ್ಟು ಹಳಿವು.
ಹಾ, ಯಾಕಂದ್ರ ಹಳಿ ಪದದೊಳಗ ಹುಳಿ ಬಾಳ ಇರ್ತದ.
ಹಾ, ಹೌದು, ಹಳಿದಾದ್ರೂ ಹುಳಿ ಹೋಗಂಗಿಲ್ಲ ಅವಕ್ಕ.
ಹಳಿ ಏನ್ ಹಾಡ್ತಿರ್ತೀವಿ ನೋಡು, ಅದ್ರೊಳಗ ರುಚಿ ಬಾಳ ಅದ ತಂಗಿ, ನಿನಗೇನು ಗೊತ್ತದ ಅದ್ರ ಮಹಿಮಾ?
ಇವು ಹೊಸ ಬಂದ ಇವು,
ಅದ್ರ ಮರ್ಮ ನಿನಗ ಗೊತ್ತಿಲ್ಲ.
ಇವು ಹೊಸ ಬಂದ ಇವು ಪಾರು ದಾರು.
ಆ ಪಟ್ಟಿ ಅಂಗಡಿ ಪಾರು ಇಟ್ಟಿದೇನ ದಾರು ಹಾ,
ನೋಡಲಿ ಹೆಂಗ ಪಾರು ನೋಡು, ದಾರದ ಬಗ್ಗೆ ನೋಡು, ಹಾಡು ನೋಡು.
ಅದಕ್ಕ
ದಾರು ಸುದೇಗ ಪಾರು ಬತ್ತೈಕೆ ಅದು ನೋಡಲಿ.
ಹಂಗಲ್ಲ, ಯಾಕಂದ್ರ ಬಾಳು ಬೆಳಗುಂದಿ ಅನ್ನೋರು ಅದು ಜಾನಪದ ಸಂಘ ಹಾಡಿದರ ಅದೇ ಜಾನಪದ ಸಂಘ ದಾಟಿ ಒಳಗ ಆ ಬೋರಮ್ಮ ತಂಗಿ ಪದಗಳನ್ನ ಮಾಡಿ ಆ ಪಟ್ಟಿ ಅಂಗಡಿ ಪಾರು ದಾಟಿ ಒಳಗ ಬಹಳ ಚಂದ ವಿಸ್ತಾರವಾಗಿ
ಹಾ, ಹೌದಾ? ಹಾ, ಹೌದಾ? ಮಾಡಿ ಹೌದು, ದಾರು ಅಷ್ಟು ಶ್ರೇಷ್ಠ ಆದತ್ತೆ ಹಿಟ್ಟು ಮಾಡ್ಯಾರ ಅವ್ರ ಪದ ಅದ್ರಾಗ.
ಹಾಡಿ ಒಂದು ಮಾತು ಹೇಳಿದ್ರು ಅವರು.
ಏನ್ ಹೇಳ್ತಾರಿವಾ?
ಹಳಿ ಹಳಿ ಜಾನಪದ ಹಾಡುವುದಿಲ್ಲ, ಒಟ್ಟ ಈಗ ಏನ ಚಲ್ತಿ ಅದ ನೋಡು,
ಹಾ, ಹ್ಞೂ, ಏನೇನು ಹಾಡಿದ್ರು ಲೋಬಕ್ ಮಲೆ?
ಒಟ್ಟ ಈಗಿನ ಜಾನಪದ ಏನ ರನ್ನಿಂಗ್ ಓಡ್ಲಕತ್ತಾವು.
ಹೌದು, ಹೊಸ ಹೊಸವು.
ಹೊಸ ಹೊಸ ಜಾನಪದ ಹಾಡ್ರಿ, ಅದು ಕೊಟ್ಟಾರ ಕೊಲ್ಲಾಪುರ ಅಚ್ಚಿಕವೆಲ್ಲ ಹಳಿಯಾಗಿ ಅವು ಅಂದ್ರ ಅವ್ರು.
ಹ್ಞೂ, ಎಲ್ಲ ಮೂಲ್ಯಾಗ ಬಿದ್ದಾವ ಇವು.
ನಮಗ್ ಹಳಿದ ಇರ್ಲಿ, ಯಾಕಂದ್ರ ನೀ ಈಗಿನ ಜಾನಪದ ಏನ ರನ್ನಿಂಗ್ ಓಡ್ಲಕತ್ತಾವು.
ಹಾ, ಹಳಿವಾಗ್ಯಾವ ಅವ್ರಿಗೆ ಅವು. ಹಾ, ಹೌದು, ಹೊಸ ಹೊಸವು.
ಹೊಸ ಹೊಸ ಜಾನಪದ ಹಾಡ್ರಿ, ಅದು ಕೊಟ್ಟಾರ ಕೊಲ್ಲಾಪುರ ಅಚ್ಚಿಕವೆಲ್ಲ ಹಳಿಯಾಗಿ ಅವು ಅಂದ್ರ ಅವ್ರು.
ಹ್ಞೂ, ಎಲ್ಲ ಮೂಲ್ಯಾಗ ಬಿದ್ದಾವ ಇವು.
ನಮಗ್ ಹಳಿದ ಇರ್ಲಿ, ಯಾಕಂದ್ರ ನೀ ತಂಗಿ ಹೊಸ್ದಾಗ್ಯದಿ, ಆ ಸಣ್ಣಕ್ಕಿದಿ, ಹೊಸ ಹೊಸ ಗಾಡಿ ನಿನಗ ಇರ್ಲಿ ಅವು.
ಹಾ, ಹಳಿವಾಗ್ಯಾವ ಅವ್ರಿಗೆ ಅವು. ಹಾ, ಹ್ಞೂ ರೀ. ಹಾ, ಹೊಸ ಹೊಸ ಗಾಡಿ.
ಹೊಸ ಹೊಸ ಬ್ಯಾತನ ಹೊಡಿ ನೀನು, ನಮ್ಮ ಕಡೆ ಹಳಿವ ಇರ್ಲಿ.
ಹಾ, ಒಟ್ಟು ಹಳಿವು.
ಹಾ, ಯಾಕಂದ್ರ ಹಳಿ ಪದದೊಳಗ ಹುಳಿ ಬಾಳ ಇರ್ತದ.
ಹಾ, ಹೌದು, ಹಳಿದಾದ್ರೂ ಹುಳಿ ಹೋಗಂಗಿಲ್ಲ ಅವಕ್ಕ.
ಹಳಿ ಏನ್ ಹಾಡ್ತಿರ್ತೀವಿ ನೋಡು, ಅದ್ರೊಳಗ ರುಚಿ ಬಾಳ ಅದ ತಂಗಿ, ನಿನಗೇನು ಗೊತ್ತದ ಅದ್ರ ಮಹಿಮಾ?
ಇವು ಹೊಸ ಬಂದ ಇವು,
ಅದ್ರ ಮರ್ಮ ನಿನಗ ಗೊತ್ತಿಲ್ಲ.
ಇವು ಹೊಸ ಬಂದ ಇವು ಪಾರು ದಾರು.
ನೀನು ದಿನಕ್ಕೊಂದ ಬರೀ ಹೊಸದ್ ಹುಡ್ಕಾಡ್ಲಕತ್ತಿದಿ.
ಹಾ,
ಹೊಸ ಜಾನಪದೊಳಗ ಊರ್ನಿಲ್ಲ.
ಹೌದಾ?
ಹಾಡು ಹಳಿ ಹಳಿ ಯಾರು ಶಬರಿ ಡಾಂಗಿ ಹಾಡಿದಾನ.
ಯಾವ್ರಿವಾ? ಹೌದಾ, ಯಾವ್ದದು?
ಅವು ಎಷ್ಟೋ ಸಾಹಿತ್ಯಗಳು ಹಾಡಿದ್ರ ಕರೆ.
ಹಾಡ್ಯಾನಿವ ಹಾಡ್ಯಾನ, ಕಲ್ಲು ಮ್ಯಾಲ ಕಲ್ಲಿಟ್ಟು ಜಜ್ಜಿದಿ ಗೆಳತಿ.
ಹಾ, 8,000 ಪದಗಳನ್ನ ಹಾಡ್ಯಾರ ಕರೆ, ಅದ್ರಾಗ ಒಂದು ಸಾಹಿತ್ಯ ಒಂದು ಪದಗಳ ಫೇಲ್ ಆಗಿಲ್ಲ ಅವರು.
ಹಾ, ಹೌದಾ?
ಹಿಂಗ ಹಳಿ ಪದದೊಳಗ ಒಂದು ಮಹಿಮಾ ಅದ, ಹೌದಿಲ್ಲ?
ಹಾ, ಹೌದಾ?
ಅದಕ್ಕೆ ಮುಂದಿನ ಸಂದಿನ ಎಷ್ಟುಗಳ ಜಾನಪದ ಹಾಡ್ತಿ ಹಾಡು.
ಹಾಡ್ರಿ ಹಾಡ್ರಿ, ಬೇಕು ಹೊತ್ತು ಹೊಂಡತನ ಬರೀ ಅವೇ ಹಾಡ್ರಿ, ಹೊಸವೇ.
ನಿನ್ನ ಜೋಡಿ ನಮ್ಮದೇನು ತಕರಾರಿಲ್ಲ.
ಹ್ಞೂ,
ನಾ ಹಳಿ ಜಾನಪದ ಹಾಡ್ಕೋತಕ್ಕೆ, ನೀವು ಹೊಸ ಜಾನಪದ ಹಾಡ್ಕೋತವ,
ಹೌದು ಹೌದು, ಹಳಿ ಹಾಡಿದ್ರ ಮನಸ್ಸು ಸ್ವಚ್ಛ ಇರ್ಬೇಕು. ಹಳೆ ಹಳಿ ಹಾಡಿದ್ರ.
ಹೌದಿಲ್ಲ?
ಹ್ಞೂ,
ಈಗ ಒಂದ್ ನುಡಿ ಸಂದ್ ಕೇಳು, ಮತ್ ಮುಂದ ಹಳಿ ಜಾನಪದಗಳ ಹಾಡಿ ಅವ್ರಿಗೆ ತೋರಿಸೋದ.
ಹಾ, ಹೌದಾ?
ಸದರಗಿರಿಗೆ ಬಂದು ನಿಂತನ ಸನಿಯ ಬೀಬಿ ಫಾತಿಮಾ ಅಲ್ಲಿ ಬೆಚ್ಚರ ಜಡಿಯ
ಹೊಚ್ಚರ ಜಡಿಯ ಹೊಚ್ಚರ ಜಡಿಯ.
ತಿಳಿಸಿ ಹೇಳ್ಯಾಳ ಗೌಡಗ ನೋಡಿಯ, ತಿಳಿಸಿ ಹೇಳ್ಯಾಳ ಗೌಡಗ ನೋಡಿಯ. ನುಡಿಯ ಕೇಳಿ ಗೌಡ ಗಡಬಡಿಸಿ ಬಂದು ಗುರುವಿಗೆ ಮಾಡ್ಯಾನ ಮುಯ್ಯ.
ಸಣ್ಣ ಮಗಳೇ ಕೊಡುವ ಕೋಗಿಲ ಧ್ವನಿಯ,
ಸಣ್ಣ ಮಗಳೇ ಕೊಡುವ ಕೋಗಿಲ ಧ್ವನಿಯ. ಹರಳಗೇರಿ ಊರಾಗ ಗುರುವಿನ ಗುಡಿಯ, ಗುಡಿಯ ಮ್ಯಾಲ ನೋಡ ಮುತ್ತಿನ ತಲೆಯ. ಶಾಂತ ಬರದಾಳ ಹಿಂಗ ಕವಿಯ, ಶಾಂತ ಬರದಾಳ ಹಿಂಗ ಕವಿಯ. ಏ ಕವಿಯ ಕೇಳಿ ಬಂದು ಸಬದಾಗ ಗುರುವ ಹಾಕಿ ಹೋಗು ಸಯ್ಯ. ಸಣ್ಣ ಮಗಳೇ ಕೊಡುವ ಕೋಗಿಲ ಧ್ವನಿಯ, ಸಣ್ಣ ಮಗಳೇ ಕೊಡುವ ಕೋಗಿಲ ಧ್ವನಿಯ. ಹರಳಗೇರಿ ಊರಾಗ ಗುರುವಿನ ಗುಡಿಯ, ಗುಡಿಯ ಮ್ಯಾಲ ನೋಡ ಮುತ್ತಿನ ತೆನೆಯ, ಮುತ್ತಿನ ತೆನೆಯ. ಶಾಂತ ಬರದಾಳ ಹಿಂಗ ಕವಿಯ, ಶಾಂತ ಬರದಾಳ ಹಿಂಗ ಕವಿಯ. ಕವಿಯ ಕೇಳಿ ಬಂದು ಸಬದಾಗ ಗುರುವ ಹಾಕಿ ಹೋಗೋ ಸಯ್ಯ. ಸಣ್ಣ ಮಗಳು ಕೊಡುವ ಕೋಗಿಲ ಧ್ವನಿಯ.
ಮಾತಾ.
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡುವನಯ್ಯ.
ಕಡು ಬಡವನಯ್ಯ.
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡುವನಯ್ಯ.
ಹೌದು ಹೌದು.
ಎನ್ನ ಕಾಲೇ ಕಂಬ ದೇಹ ದೇಗುಲ, ಎನ್ನ ಶಿರವೇ ವನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ತಿಳ್ಕೊಂಡು.
ಶಿರವೇ ಯಾರು ಹೇಳ್ಯಾರ ಇವ ಮಾತಾ?
12ನೇ ಶತಮಾನದೊಳಗ ಅಣ್ಣ ಬಸವನವರು ಗುರುವಿಗೆ ಮಾತು ಹೇಳ್ತಿದ್ರ ತಮ್ಮ.
ಹೌದು ಹೌದು. ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದವ?
ಇದೇ ಮಾತು ಯಾಕೆ ಕೇಳ್ಯಾರ?
ಯಾಕೆ ಹೇಳ್ಯಾರಿವ?
ಏ ಭಗವಂತ, ಉಳ್ಳವರು ಗುಡಿ ಗುಂಡಾರ ಮಸೀದಿ ಮಂದಿರ ಕಟ್ಟುತ್ತಾರ.
ಆಹಾ. ಕರ್ತಾರ ಕರೆ.
ಆದ್ರ ನನ್ನ ಕಡೆಯವು ಎಲ್ಲ ಕಟ್ಟಲಕ್ಕ ಸಾಧ್ಯ ಇಲ್ಲ, ನಾ ಭಕ್ತಿ ಒಳಗ ಬಾಳ ಬಡವ ಇದೀನಿ ಭಗವಂತ.
ಆಹಾ, ಭಕ್ತಿ ಒಳ ಬಹಳ ಬಡವಿದ್ದೀನಿ.
ನನ್ನ ಕಾಲ ಒಯ್ದು ಕಂಬ ಮಾಡ್ಕೋ, ದೇಹ ಒಯ್ದು ದೇಗುಲ ಮಾಡ್ಕೋ, ನನ್ನ ಶಿರ ಒಯ್ದು ನಿನ್ನ ಕಳಸ ಮಾಡ್ಕೋ ತಿಳ್ಕೊಂಡು 12ನೇ ಶತಮಾನದೊಳಗ ಅಣ್ಣ ಬಸವನವರು ಗುರುವಿಗೆ ಸಾರಿ ಸಾರಿ ಮಾತು ಹೇಳ್ತಿದ್ರು ಬೀರಣ್ಣ.
ಶಿರ ಒಯ್ದು ಹೌದು ಹೌದು. ಹೌದು ಹೌದು, ಹೇಳ್ಯಾರಿವ ಮಾತಾ.
ಇವತ್ತ ಅಂತ ಗುರುವಿನ ಮಾತಿನ ಮೇಲೆ ವಿಶ್ವಾಸನ ಇಟ್ಟುಕೊಂಡು ಇವತ್ತು ನಾವು ನೀವೆಲ್ಲರೂ ನಡಿಬೇಕಾಗ್ಯದ.
ಇಟ್ಟಿಕೊಂಡು ನಡಿಬೇಕಾಗ್ಯದವ, ನಡಿಬೇಕಾಗ್ಯದ.
ಇರ್ಲಿ.
ಹಾ.
ಇವತ್ತು ಬಹಳನ ಮಾತಾಡೋಂಥ ವಿಶೇಷ ಬೇಡ.
ಬ್ಯಾಡ್ರಿವ ಬೇಡ.
ಯಾಕಪ್ಪ ಅಂದ್ರೆ ಈಗಾಗಲೇ ಚಿಕ್ಕ ಸಭಾ ಇದ್ರು ಬಹಳ ಚೊಕ್ಕಾಗಿ ಕುಂತಾರ.
ಕುಂತಾರಿವ ಕುಂತಾರ.
ಬೀರಣ್ಣ, ನನ್ನ ದೈವ ನೋಡೋಣ ಒಂದು ಮಾತು ಹಿಂಗ್ ನೆನಪಿಗೆ ಬರ್ತದ.
ಹಾ. ಏನು ಬರ್ತದಿವ ದೈವಕ್ಕೆ ನೋಡೋಣ ಮಾತಾ?
ದೇವಲೋಕದೊಳಗ ದೇವಲೋಕದೊಳಗ ಇಂದ್ರ ಸಭಾ ಹೆಂಗ ಕೂಡಿರ್ತದ ನೋಡು.
ಹ್ಞೂ ಹ್ಞೂ ಹ್ಞೂ. ಹೌದಾ?
ಇವತ್ತ ಪಟ್ಟಣ ಗ್ರಾಮದೊಳಗ ದೇವಲೋಕದೊಳಗ ಇಂದ್ರ ಸಭೆ ಹೆಂಗ ಕೂಡಿರ್ತದಲ್ಲ, ಇವತ್ತು ನನ್ನ ದೈವ ಅಷ್ಟು ಚಂದ ಕೂಡ್ಯದ ಬೀರಣ್ಣ.
ಆಹಾ. ಹೌದಾ? ದೇವಲೋಕದ ಇಂದ್ರ ಸಭೆ ಹಿಂಗೆ ಕೂತಿರ್ತದ, ಏನೋ ತೆರಿ ಮ್ಯಾಕ್ ಮಾಡಿ.
ಏಯ್, ಹಂಗಲ್ಲ.
ಹೋ. ಮತ್ತೆ ಹೆಂಗಿವ?
ದೇವಲೋಕದೊಳಗ ಇಂದ್ರ ಸಭಕ್ಕ ಮತ್ತು ಈ ದೈವಕ್ಕ ಹೋಲಿಸ್ಯಾರ.
ಆಹಾ, ದೈವಕ್ಕ ಹೌದು.
ದೈವಕ್ಕ ದೇವ್ರು ಅಂದಾರ, ದೈವಕ್ಕ ತಾಯಿ ತಂದಿ ಅಂದಾರ.
ಅಂದಾರಿವ ಅಂದಾರ.
ಇವತ್ತು ಚಿಕ್ಕ ಸಭೆ ಇದ್ರು ಬಹಳ ಚೊಕ್ಕಾಗಿ ಕುಂತಾರ.
ಆಹಾ, ಕುಂತಾರಿವ ಕುಂತಾರ.
ಸರ್ಜೋಡಿ ಕಲಾವಿದ್ರು ಈಗಾಗಲೇ ಬೋರಮ್ಮ ತಂಗಿ ಬಹಳ ಚಂದ ವಿಸ್ತಾರವಾಗಿ ಮಾತಾಡಿ ಹೋಗ್ಯಾರ.
ತಂಗ್ಯಾರು ಆಹಾ, ಮಾತಾಡಿ ಹಾಡಿ ಹೋಗ್ಯಾರ.
ಅವ್ರ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ಅವ್ರ ಹಾಲು ಮತ್ತೆ ಹೆಂಗ ಹುಟ್ಟುಗೊತ್ತ ಬಂತು ಅವ್ರು ಹೇಳ್ಯಾರ.
ಹೌದಾ? ಹೇಳ್ಯಾರಿವ ಹೇಳ್ಯಾರ.
ಆ ನಮ್ಮ ಅಮೋಘಸಿದ್ಧನ ಸಂತತಿ ಎಲ್ಲಿಂದ ಹುಟ್ಟುಗೊತ್ತ ಬಂತು, ಎಲ್ಲಿಗೆ ಬೆಳಕಿಗೆ ಬಂತು ಅನ್ನೋದು ನಾಲ್ಕು ಮಾತಿನೊಳಗ ನಾವು ಹೇಳಿ ಮತ್ತ ದಾನ ಧರ್ಮದ ವಿಷಯದ ಕಡೆ ಹೋಗುದದ.
ಆಹಾ. ಆಹಾ, ನಾವು ಹೇಳೋದದ ಹೇಳಿ ಹೌದು ಹೌದು, ಹೇಳ್ರಲ್ಲ.
ಯಾವ ನನ್ನಪ್ಪ ಅಮೋಘಸಿದ್ಧ ಕೈಲಾಸದೊಳಗ ಶಿವನ ಸೇವಾ ಮಾಡ್ತಿದ್ದ.
ಆಹಾ, ಮಾಡುವಂತ ಕಾಲದಾಗ
ಪಾರ್ವತ ದೇವಿ ಅಮೋಘಸಿದ್ಧ ಒಂದು ಮಾತು ಕೇಳ್ತಾಳ.
ಏನ್ ಕೇಳ್ತಾಳಿವ ಮಗನಿಗೆ ಮಾತಾ?
ಅಮೋಘಸಿದ್ಧ, ನಾ ಈ ಜಗತ್ತದೊಳಗ ನಿನಗ ನಾ ಶ್ರೇಷ್ಠ ಅದೀನೋ, ನಾ ನಿಮ್ಮಪ್ಪ ಶ್ರೇಷ್ಠ ಅದಾನೋ ಅಂತ ಪಾರ್ವತದೇ ಮಗನಿಗೆ ಪ್ರಶ್ನೆ ಮಾಡ್ತಾಳ.
ಆಹಾ. ಹೌದು. ಹೌದು ಹೌದು, ಅವಾಗೇನ್ ಹೇಳ್ತಾನೆ ಅವ ತಾಯಿ ಮಾತಿಗೆ?
ಅವಾಗ ತಾಯಿ ಮಾತಿಗೆ ಅಮೋಘಸಿದ್ಧ ಹೇಳ್ತಾನೆ, ಯವ್ವ ತಾಯಿ,
ಆಹಾ.
ಇಲ್ಲಿ ಅರ ಮುಣದರ ಗುರು ಕಾಯ್ತಾನ, ಗುರುನೇ ಮುಣದನಪ್ಪ ಅಂದ್ರೆ ಧರಣಿ ಮೇಲೆ ಕಾಯವ್ರು ಯಾರು ಇಲ್ಲ, ಜಗತ್ತದೊಳಗೆ ನನ್ನ ತಂದೆ ನನ್ನ ಗುರು ಹೆಚ್ಚಿನವದ ನನ್ನ ಕಾಲಕ್ಕ.
ಹೌದಾ? ಯಾರು ಇಲ್ಲ ಹೌದು ಹೌದು.
ತಾಯಿಗೆ ತುಂಬದಾಡ್ ತುಂಬದಂಗಾಯ್ತು, ಬಟ್ಟಿದ್ದನ್ ಬೆಟ್ಟ ಮಾಡೀನಿ, ಮಗನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ತಾಯಿ ಪಾರ್ವತದೆ ಮಗಗ ಮತ್ತೊಂದು ಮಾತು ಹೇಳ್ತಾಳ.
ಮಾಡೀನಿ. ಏನ್ ಹೇಳ್ತಾಳೆ ಇವ ಮಗನಿಗೆ ಮತ್ತೊಂದು ಮಾತಾ?
ಎಲ್ಲೋ ಮೋಕ್ಷದ, ನಿನ್ನ ಗುರುವಿನ ತಂದೆ ಹೆಚ್ಚಿನಾವಿದ್ನಂದ್ರೆ ಹುಳ ಮುಟ್ಲಾರ್ದ ಹೂವ ತಗೊಂಡ ಕಪ್ಪಿ ಮುಟ್ಲಾರ ಸೀತಾ ತಂದು ಗುರುವಿನ ಶ್ರಮ ಮಾಡು ಮೋಕ್ಷಿದ್ದ ಅಂತ ಹೇಳಿ.
ಆಹಾ. ಹೌದು ಹೌದು, ಅವಾಗ ಏನ್ ಹೇಳ್ತಾನೆ ಇವ ತಾಯಿ ಮಾತಿಗೆ ಅಪ್ಪ ಮುಗಿಸಿದ ಮಾತಾ?
ಅವಾಗ ಕುಲು ಕುಲು ನಕ್ಕೋತ ಅಮೋಘಸಿದ್ಧ ಒಂದು ಮಾತು ಹೇಳ್ತಾನ ತಾಯಿಗೆ.
ಏನ್ ಹೇಳ್ತಾನೆ ಕುಲು ಕುಲು ನಕ್ಕೋತ?
ಯಾವ ತಾಯಿ, ನಿನ್ನ ಆಶೀರ್ವಾದ ಗುರುವಿನ ಆಶೀರ್ವಾದ ಇತ್ತಂದ್ರ ಮುಂದಿಟ್ಟ ಹೆಜ್ಜೆ ಹಿಂದಕ್ಕಿಡಂಗಿಲ್ಲ, ಹೂವ ಸೀತಾ ತಂದೆ ತೀರ್ತೀನಿ ಅಂತ ತಾಯಿಗೆ ಮಾತು ಕೊಟ್ಟ.
ಆಹಾ. ಇತ್ತಂದ್ರ
ಹೂವ ಸೀತಾ ತರಕ್ ಹೊಂಟ.
ಹೌದು ಹೌದು. ಹೋ ಟೈಮ್ಗೆ ಏನಕ್ಕದಿವ ಅಲ್ಲಿ?
ಹೋದಂತ ಸಮಯದೊಳಗ ಪಾರ್ವತದ ವಿಚಾರ ಮಾಡ್ತಾಳ.
ಏನ್ ಮಾಡ್ತಾಳ ತಾಯಿ ತಾಕಿ?
ನಾ ಮಗನ ಭಕ್ತಿ ಹೊರಗೆ ಹಚ್ಬೇಕಂತ ತಿಳ್ಕೊಂಡು ಸುಂದರವಾದ ಬಳಕಾವತಿನ ತಯಾರು ಮಾಡಿ ಅಮೋಘಸಿದ್ಧನ ಭಕ್ತಿ ಹಾಳು ಮಾಡೋ ಸಲುವಾಗಿ ಬಿಟ್ಟು ಬಿಡ್ತಾಳ.
ಏನ್ ಮಾಡ್ತಾಳಿವ? ಹೌದು ಹೌದು. ಬಿಟ್ಟ ಕಾಲಕ್ಕೆ ಏನಕ್ಕದಿವ?
ಬಳಕಾವತಿ ನೃತ್ಯ ಮಾಡ್ಕೋತಾಗ ಅಮೋಘಸಿದ್ಧ ಒಂದು ಮಾತು ಹೇಳ್ತಾಳ.
ಏನ್ ಹೇಳ್ತಾ ಬಳಕಾವತಿ ಅಮೋಕ್ಷದಾಗ ಮಾತಾ?
ಅಮೋಘಸಿದ್ಧ, ಭಗವಂತ ನಿನ್ನ ಮದುವೆ ಆಗಕ ಬಂದಿನೋ ಭಗವಂತ ಅಂದ್ಲು ಬಳಕಾವತಿ.
ಆಹಾ. ಆಹಾ, ನಿನ್ ಲಗ್ನ ಆಲಕ್ ಬಂದಿನ ಅಂತ ಹೇಳ್ತಾಳ ಬಳಕಾವತಿ.
ಅವಾಗ ಬಳಕಾವತಿ ಮಾತಿಗೆ ಅಮೋಘಸಿದ್ಧ ಹೇಳ್ತಾನ.
ಏನ್ ಹೇಳ್ತಾನಿವ?
ಯವ್ವ ತಾಯಿ, ನಾನೀಗ ಪಾರಮಾರ್ಥದಾಗದೀನಿ.
ಆಹಾ, ಗುರುವಿನ ಸೇವಾದಾಗದೀನಿ.
ನನ್ನ ಗುರುವಿನ ಸೇವಕ ಉಳ್ಳ ಮುಟ್ಲಾರ್ದ ಹೂವ ಕಪ್ಪಿ ಮುಟ್ಲ ಸೀತಾ ತಗೊಂಡ್ ಹೊಂಟೀನಿ.
ಹೌದು ಹೌದು.
ಈಗ ನಿನ್ನ ಮದುವೆ ಆಗೋದಾಗಂಗಿಲ್ಲ.
ಹೌದಾ?
ನನ್ನ ಗುರುವಿನ ಸೇವಕ ಟೈಮ್ ಆಗತ್ತದ, ತಾಯಿ ಮೊದಲು ದಾರಿ ಬಿಡು ಅಂದ.
ಹೌದು ಹೌದು. ಅವಾಗ ಏನ್ ಹೇಳ್ತಾಳೆ ಇವ ಬಳಕಾವತಿ?
ಅವಾಗ ಬಳಕವತ್ತಿ ಹಠ ಹಿಡಿದ್ಲು.
ಹಠ ಹಿಡ್ದಾಗ
ಆದ್ರ ನಿನ್ನೆ ಮದುವೆ ಆಗುತ್ತೆ ಹಠ ಹಿಡಿದು ದಾರಿ ಅಡ್ಡಗಟ್ಟಿದಾಗ ಬಳಕಾವತಿ ಮತ್ತೆ ಅಮಾವಾಸ್ಯದ ಕೈಲಾಸದಾಗ ಒಂದು ಮಾತು ಕೊಟ್ಟ.
ಆಹಾ. ಏನಂತ ಕೊಡ್ತಾನಿವ?
ಈಗ ಕೈಲಾಸದೊಳಗ ನಿನ್ನ ಮದುವೆ ಆಗೋದಾಗಂಗಿಲ್ಲ.
ಆಗಂಗಿಲ್ಲ.
ನನ್ನ ಮದುವೆ ಆಗಬೇಕಿತ್ತಂದ್ರ
ಇತ್ತಂದ್ರ
ಮರ್ತ್ಯ ಲೋಕದೊಳಗ ನಡಹಟ್ಟಿ ನಾಗರಗೌಡರ ಮಗಳು ಪದ್ಮಾವತಿ ಹುಟ್ಟಿ ಬಾ.
ಜನಿಸಿ ಬಾ.
ಕೂಣ ಹಿಡ್ದೆ ಅಂದ್ರ ನಾನು ಜೋಡಿ ಮದುವಿ.
ಆಹಾ, ಕೋನ ಹಿಡ್ಲಿಕ್ಕ ಬೆತ್ತ ಜೋಡಿ ಮದುವೆ ಅಂತೇಳಿ ಕೈಲಾಸದ ಮಾತು ಕೊಡ್ತಾನ.
ಕೈಲಾಸದೊಳಗ ಈ ಪ್ರಕಾರ ಮಾತಾಯ್ತು.
ಹೌದು.
ತಾಯಿ ಹೇಳಿದ ಪ್ರಕಾರವೇ ಹುಳ ಮುಟ್ಲಾರ್ದ ಹೂವ ತಗೊಂಡ, ಕಪ್ಪಿ ಮುಟ್ಲ ಸೀತಾ ತಗೊಂಡ, ತಾಯಿ ತಂದೆ ಸೇವಾ ಮಾಡಿದ. ತಾಯಿ ಇಟ್ಟ ಪರೀಕ್ಷೆಯೊಳಗ ಅಮೋಘಸಿದ್ಧ ಪಾಸ್ ಆದ.
ಪಾಸಾಗಿ
ಮುಂದ ಕೈಲಾಸವನ್ನು ಬಿಟ್ಟು ಅಮೋಘಸಿದ್ಧ ಮರ್ತ್ಯ ಲೋಕಕ್ಕೆ ಬರಬೇಕಾಯ್ತು.
ಆಹಾ, ಬರುವಾಗ ಏನೇನ್ ತರಬೇಕಾಯ್ತಿವ?
ಏನೇನು ತಗೊಂಡು ಬಂದ?
ಏನೇನ್ರಿವ ಅದು?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಕಲ್ಪ ವೃಕ್ಷ, ಬಡವಗ ಭಾಗ್ಯ, ಬಂಜಿಗ ತೊಟ್ಲ, ಮಳೆ ಕೇಲ, ಬೆಳೆ ಕೇಲ,
ಸರು ಸಾಹಿತ್ಯ ತಗೊಂಡು
ತಂದಿ ಹಿಂದೆ ಮಾಡ್ಕೊಂಡು ನಂದಿ ಮುಂದೆ ಮಾಡ್ಕೊಂಡು ಸಂಗಾಟ ಭೂತಾಶಿದನ್ನ ಕರ್ಕೊಂಡ ಅಮೋಘಸಿದ್ಧ ಮೂರರ ಮುಮ್ಮೆಟ್ಟು ಗುಡ್ಡ ಕೆಳ್ಕೊಂಡ ಶಿವನಿಗೆ ತಂದು ಶಿವಪರ ಹಟ್ಟೆ ಗಳಿಸಿದ.
ಹೌದಾ? ಹೌದು ಹೌದು.
ಬೀರಣ್ಣ, ಇದನ್ನ ಇಲ್ಲಿಗೆ ನಿಂದಿರಿಸುದು.
ಹಾ. ನಿಂದ್ರಸ್ರಲ್ಲ.
ಇದ್ರ ಮುಂದೆ ಉಳಿದಂತ ಕತಿ ಸಾರ ಆ ಹಾಡಿ ಮಾತಾಡಿ ಹೇಳುದದ ಏನು ಸರ್ಜೋಡಿ ಕಲಾವಿದ್ರ ಕಡೆ ಹೋಗುದದ?
ಮುಂದಿನ ಸಂಧಿಗೆ ಹೇಳೋದಾದ ಬರ್ರಲ್ಲ.
ಸರ್ಜೋಡಿ ಕಲಾವಿದ್ರು ಬೋರಮ್ಮ.
ಆಹಾ, ಏನ್ ಹೇಳ್ತಾರ ಇವತ್ತು ತಂಗ್ಯಾರು?
ಆ ಚರ್ಚೆ ವಿಷಯ ಇಟ್ಟಾರ ಅವರು.
ಏನ್ ಇಟ್ಟಾರಿವ?
ನಾವೇನಾರ ಸಿದ್ಧಾಟಿಗೆ ರೂಪದೊಳಗ
ಆಹಾ, ಏನ್ರ ಕೇಳ್ತಾರ ಅಂತ ಹೇಳಿ
ಏನಾರ ಸಿದ್ಧಾಟಿಗೆ ಅಮೋಘ ಸಿದ್ಧ ಏನ ಪವಾಡ ಮಾಡಿದ, ಅವನೊಳಗ ಏನ ವಿಷಯ ಅಡಕಾಗ್ಯದ ಇದನ್ನ ಏನಾರ ಕೇಳ್ತಾರನ ಅಂತ ನಾ ತಿಳ್ಕೊಂಡಿದ್ದೀವಿ.
ಹಾ ಹೌದಾ? ಅನ್ನುವಂಥದ್ದು ಅವ್ರೇನ್ ಮಾಡ್ಯಾರಿವ?
ಅವರೆಲ್ಲ ಅದನ್ನ ಅಲ್ಲೇ ಬಿಟ್ಟಾರ.
ಅಲ್ಲೇ ಬಿಟ್ಟು ದಾನ ಮತ್ತು ಧರ್ಮ.
ದಾನ ಮತ್ತು ಧರ್ಮ, ಗುರು ಮತ್ತು ದೇವರ.
ಹೌದಾ? ಹಾ ಹಾ, ಗುರು ಮತ್ತು ದೇವರ, ದಾನ ಮತ್ತು ಧರ್ಮ.
ಇದ್ರೊಳಗ ನೀ ಯಾವಾಗ ಹಿಡ್ಕೊಂಡು ಬಿಡ್ತೀರಿ?
ಹೌದ್.
ಬಿಟ್ಟ ಪಾಲ
ನಮಗಿರ್ಲಿ ಅಂತ ಹೇಳ್ಯಾರು.
ತಂಗಿ, ನಾ ಬಿಟ್ಟ ವಿಷಯನ ಎಟ್ಟೊತ್ತಿಗರ ಬೆಳ್ಸಾಕಿ.
ಹಾ ಹಾ. ಹೊತ್ತೊಂಡಾಗವ.
ಟೈಮ್ ಇಲ್ಲ.
ಹಾ.
ವಿಷಯ ಚರ್ಚೆ ವಿಷಯ ಇಡಬೇಕಾದ್ರ ಸುರುವಿನ ಸಂಧಿಗೆ ಚರ್ಚೆ ವಿಷಯ ಇಡಬೇಕಾಕ್ಕದ.
ಹೌದಾ? ಹೌದು ಹೌದು.
ಹೌದಿಲ್ಲ?
ಹೌದಾ?
ಈಗ ಟೈಮರ್ ಎಟ್ಟಾಗ್ಯದ, ನಾವೊಂದು ಪಾಳೆ ಬೆಳೆಸಿನ ನೀವೊಂದು ಪಾಳೆ ಬೆಳೆಸ್ತಿ.
ಹೌದಾ?
ವಿಷಯ ಮುಕ್ತಾಯ ಆಗಂಗಿಲ್ಲದು.
ಇಬ್ರು ಕೂಡಿ ಮಂಗಳಾರತಿ ಮಾಡಾಗಿ ಬೆಳ್ಸಕತ್ರಿವ ನೀವು.
ಇರ್ಲಿ.
ಹೌದಾ?
ಆ ತಂಗಿದ ಅಲ್ಲಗಳಿದ ಬೇಡ.
ಹಾ.
ದಾನ ಮತ್ತು ಧರ್ಮ ವಿಷಯ ಇರ್ಲಿ.
ಹಾ ಹಾ ಇರ್ಲಿ.
ಜಗತ್ತದೊಳಗ ದಾನ ಅನ್ನೋದು ಬಹಳ ಶ್ರೇಷ್ಠ ಅದ.
ಹೌದಾ? ಹೌದು ಹೌದು, ದಾನ ಅನ್ನೋದು.
ದಾನ ಅನ್ನೋದು ಜಗತ್ತದೊಳಗ ಕೈಯ ಎತ್ತಿ ಯಾವ ದಾನ ಮಾಡ್ಯ ನೋಡು.
ಹೌದಾ? ಆಹಾ. ಹೌದಾ?
ದಾನ ಮಾಡೋದು ಬಹಳ ಶ್ರೇಷ್ಠ ಅದ.
ಹೌದು ಹೌದು, ಐತ್ರಿ ವಾ ಐತಿ.
ನಿಮಗ ಒಂದೇ ದೃಷ್ಟಾಂತ.
ಏನ್ರಿ ವಾ ಅದು?
ದಾನದಿಂದ ದಾನ ಮಾಡಿ ಯಾರು ಹೆಸರುವಾಸಿಯಾಗ್ಯಾರ, ಅದರ ಕೀರ್ತಿ ಉಳಿಸ್ಯಾರ ಅನ್ನೋದು ಒಂದೇ ಒಂದು ಮಾತ.
ಹಾ ಹಾ, ದಾನ ಮಾಡಿ ಹೌದಾ? ಹಾ ಹಾ, ಹೇಳುದದ.
ನಿಮಗೆ ಹೇಳುದದ.
ಹೇಳ್ರಲ್ಲ.
ಹೆಂಗ ಬೀರಣ್ಣ?
ಹೆಂಗ್ರಿ ವಾ ಅದು?
ಯಾವ ಉಮರಾಣಿ ನಿಂಗಮ್ಮ.
ಹಾ ಹಾ, ಉಮ್ರಾಣಿ ನಿಂಗಮ್ಮ.
ಉಮರಾಣಿ ನಿಂಗಮ್ಮ.
ಹೌದಾ?
ಅಕ್ಕಿನ ಮನಸ್ಸಿನೊಳಗ ಕಲ್ಯಾಣ ಪಟ್ಟಣಕ್ಕೆ ಹೋಗ್ಬೇಕಂತೇಳಿ ಆಸೆ ಆಯ್ತು.
ಹೌದು ಹೌದಾಗಿತ್ರಿ ವಾ.
ಕಲ್ಯಾಣ ಪಟ್ಟಣಕ್ಕೆ ಹೋಗಬೇಕು, ಅಲ್ಲಮ ಪ್ರಭು ಗುರುಗಳ ದರ್ಶನ ಪಡಿಬೇಕಂತ ತಿಳ್ಕೊಂಡು ನಿಂಗಮ್ಮ 12 ಬಾಳೆಹಣ್ಣ ತಗೊಂಡ್ಲು.
ಹಾ ಹಾ. 12 ಬಾಳೆಹಣ್ಣು ತಗೊಂಡ್ಲು.
ಒಂದು ಡಜನ್ ಬಾಳೆಹಣ್ಣು ತಗೊಂಡ್ಲು.
ಆಹಾ.
ಇದನ್ನ ಕಲ್ಯಾಣ ಪಟ್ಟಣದೊಳಗ ದಾನ ಮಾಡ್ಬೇಕಂತ ತಿಳ್ಕೊಂಡು ಕಲ್ಯಾಣ ಪಟ್ಟಣಕ್ಕೆ ನಡೆದಳು.
ಹೌದು ಹೌದು, ಅವಾಗ ಏನಾಕ್ಕದಿವ ಅಲ್ಲಿ?
ನಿಂಗಮ್ಮ ಕಲ್ಯಾಣ ಪಟ್ಟಣಕ್ಕೆ ಹೋಗಿ ಮುಟ್ಟಿದ್ಲು.
ಹಾ ಹಾ. ಹೌದಾ?
ಗುರುಗಳ ದರ್ಶನ ಪಡ್ಕೊಂಡ್ಲು.
ಹಾ ಹಾ.
ಗುರುಗಳಿಗೆ ಒಂದು ಮಾತು ಹೇಳಿದ್ಲು.
ಏನ್ ಹೇಳ್ತಾರೆ ಇವ ಗುರುಗಳು?
ಗುರುಗಳ, ನಾನು ಉಮರಾಣಿದಿಂದ
ಹಾ ಹಾ. ಉಮ್ರಾಣಿದಿಂದ
ಒಂದು ಡಜನ್ ಬಾಳೆಯನ್ನು ನಿಮಗೆ ದಾನ ಮಾಡ್ಲಕ್ಕ ತಂದೀನಿ.
ಹೌದು ಹೌದು.
ಇದನ್ನ ಸ್ವೀಕಾರ ಮಾಡ್ರಿ ಗುರುಗಳ ಅಂದ್ಲು.
ಅವಾಗ ಏನ್ ಹೇಳ್ತಾರೆ ಇವ ಗುರುಗಳು?
ಅವಾಗ ಅಲ್ಲಮ ಪ್ರಭು ಗುರುಗಳು ಹೇಳ್ತಾರ.
ಏನ್ ಹೇಳ್ತಾರ?
ನಿಂಗಮ್ಮ, ನನ್ನ ಅನುಭವ ಮಂಟಪದೊಳಗ ಕಲ್ಯಾಣ ಪಟ್ಟಣದೊಳಗ ಲಕ್ಷಾಂತರ ಶರಣರದಾರ.
ಆಹಾ. ಆಹಾ. ಅದಾರ.
ನಾ ಅದೀನಿ, ಅನ್ನ ಬಸವಣ್ಣದನ.
ಹೌದು ಹೌದು.
ನಿನಗ ಸಾವಿರಾರು ಲಕ್ಷಾಂತರ ಜನರಿಗೆ ಶರಣರಿಗೆ ನಿನ್ನ 12 ಬಾಳೆಯನ್ನ ಎದಕ್ಕೋ ಸಾಲಂಗಿಲ್ಲ.
ಆಹಾ. ಹೌದಾ?
ನೀ ಹೊರಗ ನಡಿ ಅಂದ್ರು.
ಹೌದು ಹೌದು, ಅವಾಗ ಏನ್ ಹೇಳ್ತಾಳಿವ?
ಅವಾಗ ಉಮರಾಣಿ ನಿಂಗಮ್ಮ ಹೇಳ್ತಾಳ.
ಏನ್ ಹೇಳ್ತಾಳ ಗುರುಗಳಿಗೆ?
ಗುರುಗಳ, ಇದು 12 ಬಾಳೆಹಣ್ಣ, ಒಂದು ಬಾಳೆಹಣ್ಣ ನೀವು ಸ್ವೀಕಾರ ಮಾಡ್ರಿ.
ಆಹಾ. ಮಾಡ್ರಿ.
ಇದು ಸಾಲಿಲ್ಲ ಅಂದ್ರ
ಇದು ಸಾಲಿಲ್ಲ ಅಂದ್ರ
ಮತ್ತ ಗುರುವಿನ ಆಜ್ಞೆ ಹೆಂಗದ ಹಂಗ ಆಗತ್ತದ ತಿಳ್ಕೊಂಡು ಉಮರಾಣಿ ನಿಂಗಮ್ಮ
ಹಾ ಹಾ, ಗುರುಗಳಿಗೆ ಹೇಳ್ತಾಳ.
ಗುರುಗಳು ಹೇಳ್ತಾಳ.
ಹೌದಾ?
ಗುರುಗಳು ಎಷ್ಟ ಬ್ಯಾಡ ಅಂದ್ರು ಕೂಡ ಅಟ್ಟ ಮಾಡಿ ಒಂದು ಡಜನ್ ಬಾಳೆಹಣ್ಣ ಅಲ್ಲಮ ಪ್ರಭು ಗುರುಗಳಿಗೆ ದಾನ ಮಾಡಿದ್ಲು.
ಅಡ್ಡ ಮಾಡಿ ಹೌದು ಹೌದು.
ಹೌದಿಲ್ಲ?
ಹೌದಾ?
12 ಬಾಳೆಹಣ್ಣಿನಿಂದ ಲಕ್ಷಾಂತ ಶರಣರು ತಿಂದಾರ, ಅಣ್ಣ ಬಸವಣ್ಣ ಸ್ವೀಕಾರ ಮಾಡ್ಯಾನ.
ಹಾ.
ಅಲ್ಲಮ ಪ್ರಭು ಗುರುಗಳು ಸ್ವೀಕಾರ ಮಾಡಿದ್ರು ಕರೆ.
ಹೌದಾ.
12 ಬಾಳೆಹಣ್ಣು ಏನ ದಾನ ಮಾಡಿದ್ ನೋಡು.
ದಾನ ಮಾಡಿದ್ ನೋಡು.
12 ಬಾಳೆಹಣ್ಣಿನೊಳಗೆ ಎಲ್ಲಾರು ಸ್ವೀಕಾರ ಮಾಡಿ ಇನ್ನ ಉಳಿದಿದ್ದು ಅತ್ತ.
ಹೌದಾ, ಹೌದು ಹೌದು.
ಗುರುಗಳಿಗೆ ಹುಚ್ಚಿಡ್ದಂಗಾಯ್ತು.
ಹೌದಾ.
ಅವಾಗ ಇಕ್ಕಿನ ಭಕ್ತಿ ನೋಡಿ
ಏನ್ ಹೇಳ್ತಾರ ಗುರುಗಳು?
ಅಲ್ಲಮ ಪ್ರಭು ಗುರುಗಳು ಉಮರಾಣಿ ನಿಂಗಮ್ಮ ಹೇಳಿದ್ರತ್ತ ಬೀರಣ್ಣ.
ಏನ್ ಹೇಳ್ತಾರಿವ?
ನಿಂಗಮ್ಮ, ಇವತ್ತು ಕಲ್ಯಾಣ ಪಟ್ಟಣದಾಗ 12 ಬಾಳೆಹಣ್ಣ ತಗೊಂಡು ಲಕ್ಷಾಂತ ಶರಣರಿಗೆ ಊಟ ಮಾಡಿಸಿ ಅಂದ್ರ ನೀ ಉಮರಾಣಿ ನಿಂಗಮ್ಮಲ್ಲ, 12 ಬಾಳೆಹಣ್ಣ ದಾನ ಮಾಡಿದಕ್ಕ
ತಗೊಂಡು ಹೌದಾ. ದಾನ ಮಾಡಿದಕ್ಕಾಗಿ
ಗುಡ್ಡಾಪುರ ದಾನಮ್ಮಾಗಿ ಮರೆ ಅಂತೇಳಿ ಆಶೀರ್ವಾದ ಮಾಡ್ಯಾರ.
ಹೌದಾ, ದಾನ ಮಾಡಿದಕ್ಕಾಗಿ.
ಉಮರಾಣಿ ನಿಂಗಮ್ಮ 12 ಬಾಳೆಹಣ್ಣ ದಾನ ಮಾಡಿದಕ್ಕ ಗುಡ್ಡಾಪುರ ದಾನಮ್ಮಾಗಿ ಮೆರೆದಾಳ.
ಹೌದು, ಏನಾದ್ರೂ ಹೆಸರು ಉಳ್ದಾದ?
ಇದು ದಾನ ಮಾಡಿದ್ರಲಿಂದ.
ಹೌದು ಹೌದು.
ಹೌದಿಲ್ಲ?
ಹೌದಾ.
ಅದಕ್ಕೆ ಇದು ಒಂದೇ ದೃಷ್ಟಾಂತ ನಿಮಗೆ ಕೊಡೋದದ.
ಹೌದಾ.
ಮುಂದಿನ ಸಂಧಿಗೆ ನಿಮ್ಮ ಧರ್ಮ ಯಾವ ಕಾಪಾಡ್ಯದ, ಯಾರನ್ನ ಉಳಿಸ್ಯದ, ಮುಂದಿನ ಸಂಧಿಗೆ ನೀವು ಹೇಳ್ಬೋದು.
ಧರ್ಮ ಹೌದಾ. ಹೆಸರು ಎಲ್ಲಿ ಉಳ್ದಾದ ಹೇಳ್ತಾರೆ ಅವರು. ಹೌದಾ.
ಇನ್ನ ಬಹಳ ಹೆಚ್ಚಿಗೆ ಮಾತಾಡೋಂಥ ವಿಶೇಷ ಬೇಡ.
ನಾಲ್ಕು ನೋಡಿ ಚಾಲ್ ಹಾಡಿ.
ಚಾಲ ಹಾಡಿ. ಆ ಚಾಲಿನೊಳಗ ಜಾನಪದ ಹಾಡುದದ.
ಹೌದಾ, ಚಾಲಿನೊಳಗೆ ಜಾನಪದ ಹಾಡಿ ಕಿಸಿ.
ಹಳಿ ಹಳಿ ಜಾನಪದ.
ಒಟ್ಟು ಹಳಿವು.
ಹಾಡಿ ಸರ್ಜೋಡಿ ಕಲಾವಿದ್ರಿ ಪಾಳೆ ಕೊಡು.
Okay okay. ರಂಗ್ಯ ಯಾನತ್ತಳ ಸಾಂಗು.